ಸ್ನೇಹಿತರೆ, ಎಸ್ ತಮ್ಗೆಲ್ಲರೂ ನಮಸ್ಕಾರಗಳು. ಆತ್ಮೀಯ ವಿದ್ಯಾರ್ಥಿಗಳು ತಮ್ಗೆಲ್ಲರೂ ನಮಸ್ಕಾರಗಳು. ಆ, ವಿಶೇಷವಾಗಿರ್ತಕ್ಕಂಥ ಕ್ಲಾಸ ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಹಾಗೂ ಎಲ್ಲ ಜೀವ ವಿಜ್ಞಾನ ಶಿಕ್ಷಕರಿಗಾಗಿ ಸ್ಟಡಿ ಮಾಡ್ತಾ ಇದ್ದಾರೆ, ಜೊತೆಗೆ ಒನ್ ಟು ಫಿಫ್ತ್ ಯಾರು ಸ್ಟಡಿ ಮಾಡ್ತಾ ಇದಾರಲ್ಲ ಅವರಿಗೆಲ್ಲ ಸಹಿತ ಹೆಲ್ಪ್ ಆಗ್ತಕ್ಕಂಥ ವಿಡಿಯೋ ಸರಣಿ ನಿಮ್ಗೆ ಸಿಗ್ತಾ ಇದಾವೆ. ಸೊ ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್, ಈಗಾಗಲೇ ನಾವು ಶ್ರೇಣಿಗಳು ಅನ್ನುವಂಥ ಟಾಪಿಕ್ ಅನ್ನ ಸ್ಟಾರ್ಟ್ ಮಾಡಿದ್ದು, ಬಟ್ ಸ್ವಲ್ಪ ಚೇಂಜಸ್ ಮಾಡ್ತಾ ಇದಾವೆ. ಬಹಳಷ್ಟು ವಿದ್ಯಾರ್ಥಿಗಳಾಗಿರ್ಬೋದು, ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳು ಸಾಕಷ್ಟು ಮೆಸೇಜ್ ಮಾಡ್ತಾ ಇದ್ದಾರೆ, ಸರ್ ಮೊದಲನೇ ಸಮ್ಮನ್ನ ಸ್ಟಾರ್ಟ್ ಮಾಡ್ರಿ, ಮೊದಲನೇ ಸಮ್ನಲ್ಲಿ ಇರ್ತಕ್ಕಂಥ ಪಾಠಗಳನ್ನ ಸ್ಟಾರ್ಟ್ ಮಾಡಿ ಅಂದಾಗ, ಸೊ ಹಾಗಾಗಿ ನಾನು ಸ್ವಲ್ಪ ದಿನಗಳವರೆಗೆ ಅಂದ್ರೆ ಒಂದನೇ ಸೆಮ್ ಮುಗಿಯುವವರೆಗೂ ಶ್ರೇಣಿಗಳನ್ನ ಅಲ್ಲೇ ಸ್ಟಾಪ್ ಮಾಡಿರ್ತೇವೆ. ಸೊ ಮುಂದಿನ ಭಾಗದಲ್ಲಿ ನೆಕ್ಸ್ಟ್ ಮುಂದೆ ನೋಡೋಣ ಸ್ನೇಹಿತರೆ. ಸೊ ಇವತ್ತಿನಿಂದ ನಿಮಗೆ ಮೊದಲನೇ ಸೆಮಿಸ್ಟರ್ದ ಪಾಠಗಳು ಕಂಟಿನ್ಯೂಸ್ ನಿಮಗೆ ಅವೈಲೇಬಲ್ ಆಗ್ತಾ ಇದಾವೆ. ಸೊ ಅದರಲ್ಲಿ ಮೊದಲನೇ ಟಾಪಿಕ್ ಯಾವ್ದಪ್ಪ ಅಂದ್ರೆ ಸೊ that is ವಾಸ್ತವ ಸಂಖ್ಯೆಗಳು ಅಂತ ನಾವು ಕರಿತಾ ಇದಾವೆ. ಇಂಗ್ಲಿಷ್ ನಲ್ಲಿ REAL NUMBERS ಅಂತ ನಾವು ಕರಿತಾ ಇದಾವೆ, ಹೌದಾ? ಸೊ ವಾಸ್ತವ ಸಂಖ್ಯೆಗಳಾಗಿರ್ಬೋದು, ರಿಯಲ್ ನಂಬರ್ ನಿಮ್ಗೆ ಗೊತ್ತಿರಬೇಕು. ಸಂಖ್ಯೆಗಳಲ್ಲಿ ಬಹಳಷ್ಟು ವಿಧಗಳಿದಾವೆ, ನಿಮ್ಗೆ ಗೊತ್ತಿದೆ. ಒಂದು ಸ್ವಾಭಾವಿಕ ಸಂಖ್ಯೆ ಇದೆ, ನೆಕ್ಸ್ಟ್ ಪೂರ್ಣ ಸಂಖ್ಯೆಗಳಿದಾವೆ, ಹೌದಾ? ನೆಕ್ಸ್ಟ್ ಪೂರ್ಣಾಂಕಗಳಿದಾವೆ, ಹೌದಾ? ನೆಕ್ಸ್ಟ್ ಪೂರ್ಣಾಂಕಗಳು ಆದ ಕೂಡಲೇ ಭಾಗಲಬ್ಧ ಸಂಖ್ಯೆಗಳಿದಾವೆ. ಸೊ ಇದೆಲ್ಲ ಒಂದು ಗುಂಪು. ಇನ್ನು ಅಭಾಗಲಬ್ಧ ಸಂಖ್ಯೆಗಳು ಅನ್ನೋದೊಂದು ಗುಂಪಿದೆ. ಒಂದು ಭಾಗಲಬ್ಧ ಸಂಖ್ಯೆ ಗುಂಪು, ಇನ್ನೊಂದು ಅಭಾಗಲಬ್ಧ ಸಂಖ್ಯೆಗಳ ಗುಂಪಿದೆ. ಇವುಗಳನ್ನ ಒಳಗೊಂಡಿರ್ತಕ್ಕಂಥ ಸಂಖ್ಯೆಗಳಿಗೆ ನಾವೇನಂತ ಕರಿತಾವು? ರಿಯಲ್ ನಂಬರ್ ಅಂತ ನಾವು ಕರಿತಾ ಇದಾವೆ. ಸೊ that is ಆ ವಾಸ್ತವ ಸಂಖ್ಯೆಗಳು ಅಂತ ನಾವು ಕರಿತಾ ಇದಾವೆ. ವಾಸ್ತವ ಸಂಖ್ಯೆಗಳಂದ್ರೆ ಏನ್ ಹೇಳ್ರೆ, ಅಲ್ಲಿ ಭಾಗಲಬ್ಧ ಸಂಖ್ಯೆಗಳು ಇದಾವೆ, ಜೊತೆಗೆ ಅಭಾಗಲಬ್ಧ ಸಂಖ್ಯೆಗಳು ಸಹಿತ ಇದಾವೆ ಅನ್ನೋದನ್ನ ನಾವು ನೋಡ್ತಾ ಇದಾವೆ. ಸೊ ಅವುಗಳ ಗುಂಪಿಗೆ ನಾವೇನಂತ ಕರಿತಾವಪ್ಪ ಅಂದ್ರೆ ವಾಸ್ತವ ಸಂಖ್ಯೆಗಳು ಅಂತ ನಾವು ಕರಿತಾ ಇದಾವೆ. ನಿಮ್ಗೆ ಗೊತ್ತಿದೆ ಈಗಾಗಲೇ, ಹೌದಾ? ಸೊ ಬನ್ನಿ ಇವತ್ತಿನ ಮೋಸ್ಟ್ ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಹೋಗ್ತಾ ಇದಾವೆ. ಸೊ that is ಇಲ್ಲಿ ಕೆಲವೊಂದು ಸಂಖ್ಯೆಗಳ ಬಗ್ಗೆ ನಾವು ಸ್ಟಡಿ ಮಾಡ್ತಾ ಇದ್ದೇವೆ. ಸಂಖ್ಯೆಗಳ ವಿಧಗಳು ಬೇರೆ, ಸಂಖ್ಯೆಯ ಪ್ರಕಾರಗಳು ಕೆಲವೊಂದು ಇದಾವೆ, ನೋಡೋಣ ಬನ್ನಿ. ಅವಿಭಾಜ್ಯ ಸಂಖ್ಯೆಗಳು ಅಂತ ನಾವು ಕರಿತಾ ಇದ್ದಾವೆ. ವೆರಿ ಇಂಟ್ರೆಸ್ಟಿಂಗ್. ಇವೆಲ್ಲ ಯಾಕಪ್ಪ ಅಂತಾರ ಲೆಕ್ಕಗಳಿಗೆ ಬೇಕಾತ ಅನ್ನೋದು ಹೇಳ್ತಾ ಇದ್ದಾನೆ. ಅವಿಭಾಜ್ಯ ಸಂಖ್ಯೆಗಳು ಅಂದ್ರೆ ಏನ್ ಹೇಳ್ರಿ, ಕೇವಲ ನಿಮ್ಗೆ ಗೊತ್ತಿರ್ಬೇಕು. ಈಗ ಉದಾಹರಣೆ ಆ ಒಂದರದ ಸೊನ್ನೆದ ಸೊನ್ನೆ ಮಗ್ಯಾಗ ಅಷ್ಟೇ ಇದೆ, ಸೊನ್ನೆಯನ್ನು ಬಿಟ್ಟು ಬಿಡೋಣ, ಸುಮ್ಮನೆ ನಿಮ್ಗೆ ಯಾಕೆ ಕನ್ಫ್ಯೂಷನ್ ಮಾಡೋಣ, ರೈಟ್? ನೋಡಿ, ಈಗ ಒಂದ ಯಾವ ಮಗ್ಗೇಲಿದ, ಒಂದ ಯಾವ ಮಗ್ಗೆಗಿದಪ್ಪ ಅಂದ್ರೆ ಒಂದೊಂದು ಮಗ್ಗೇಲಿ ಅಷ್ಟೇ ಇದೆ ರೀ. ಎರಡು ಯಾವ ಮಗ್ಗೇಲಿದಪ್ಪ ಅಂದ್ರೆ ಒಂದು ಮತ್ತು ಎರಡೊಂದು ಮಗ್ಗೆ ಆಗಿದೆ. ಸೊ ಮೂರು ಯಾವ ಮಗ್ಗೆ ಆಗಿದಪ್ಪ ಅಂದ್ರೆ ಒಂದು ಮತ್ತು ಮೂರೊಂದು ಮಗ್ಗೆಯಲ್ಲಿ ಮಾತ್ರ ಇದೆ. ನಾಲ್ಕು ಯಾವ ಮಗ್ಗೆ ಆಗಿದಪ್ಪ ಅಂದ್ರೆ ಒಂದೊಂದು ಮಗ್ಗೆ ಆಗಿದೆ, ಎರಡೊಂದು ಮಗ್ಗೆ ಆಗಿದೆ, ನಾಲ್ಕೊಂದು ಮಗ್ಗೆ ಆಗಿದೆ. ಸೊ ಐದು ಯಾವ ಮಗ್ಗೆ ಆಗಿದಪ್ಪ ಅಂದ್ರೆ ಒಂದೊಂದು ಮಗ್ಗೆಯಾಗ ಮತ್ತು ಐದೊಂದು ಮಗ್ಗೆ ಆಗಿದೆ. ಸೊ ಆರ್ ಯಾವ ಮಗ್ಗೆ ಆಗಿದಪ್ಪ ಅಂತ ಕೇಳಿದ್ರೆ ಒಂದೊಂದು ಮಗ್ಗೆ ಆಗಿ, ಎರಡೊಂದು ಮಗ್ಗೆ ಆಗಿ, ಮೂರನೇ ಮಗ್ಗೆ, ಆರೊಂದು ಮಗ್ಗೆಯಲ್ಲಿ, ಹೌದಾ? ಎಸ್, ಸೆವೆನ್ ಬೇಕಾಗಿತ್ತಾರ ಒಂದು ಮತ್ತು ಏಳು, ಎಂಟು ಬೇಕಾಗಿತ್ತಾರ ಒಂದೊಂದು ಮಗ್ಗಿ, ಎರಡೊಂದು ಮಗ್ಗಿ, ನಾಲ್ಕೊಂದು ಮಗ್ಗಿ, ಎಂಟೊಂದು ಮಗ್ಗಿಯಲ್ಲಿ ಎಂಟಿದೆ, ಹೌದಾ? ಎಸ್, ಒಂಬತ್ತು ಬೇಕಾಗಿತ್ತಾರ ಒಂದೊಂದು ಮಗ್ಗಿ, ಮೂರೊಂದು ಮಗ್ಗಿ, ನೆಕ್ಸ್ಟ್ ಒಂಬತ್ತೊಂದು ಮಗ್ಗಿಯಲ್ಲಿದೆ. ಹತ್ತು ಬೇಕಾಗಿತ್ತಾರ ಒಂದೊಂದು ಮಗ್ಗಿ, ಎರಡೊಂದು ಮಗ್ಗಿ, ಐದೊಂದು ಮಗ್ಗಿ, ಹತ್ತೊಂದು ಮಗ್ಗಿಯಲ್ಲಿ. ಸೊ ಈ ರೀತಿ ನಿಮ್ಗೆ ಗೊತ್ತಿರಬೇಕು. ಸೊ ಇವುಗಳಿಗೆ ಅಪವರ್ತನಗಳು ಅಂತ ನಾವು ಕರಿತಾ ಇದ್ದಾವೆ. ನಾಲ್ಕರ ಅಪವರ್ತನ, ಐದರ ಅಪವರ್ತನ, ಆರರ ಅಪವರ್ತನಗಳು, ಏಳರ ಅಪವರ್ತನಗಳು. ಸೊ ಎಲ್ಲ ಅಪವರ್ತನಗಳನ್ನ ಗಮನಿಸಿದಾಗ ಸೊ ಕೇವಲ ಒಂದೊಂದು ಮಗ್ಗೆಯಲ್ಲಿ ಮತ್ತು ಅದೇ ಸಂಖ್ಯೆಯಲ್ಲಿ ಯಾವ್ದು ನೋಡ್ರಿ, ಕೇವಲ ನೋಡಿ ಒಂದೊಂದ್ ಮ್ಯಾಗೆ ಎರಡೊಂದ್ ಮ್ಯಾಗೆ ಇದೆ ನೋಡ್ರಿ ಇಲ್ಲಿ. ಒಂದು ಮತ್ತು ಅದೇ ಸಂಖ್ಯೆ, ಒಂದು ಮತ್ತು ಅದೇ ಸಂಖ್ಯೆ, ಹೌದಾ? ಒಂದು ಮತ್ತು ಅದೇ ಸಂಖ್ಯೆ. ನೆಕ್ಸ್ಟ್ ಇಲ್ಲಿ ಯಾವೆಲ್ಲ? ಓಕೆ, ಸೊ ಇಂತಹ ಸಂಖ್ಯೆಗಳಿಗೆ ಅಂದ್ರೆ ಕೇವಲ ಎರಡೇ ಎರಡು ಅಪವರ್ತನ ಇದ್ದು ಅಂದ್ರೆ, ಕೇವಲ ಎಷ್ಟು ಹೇಳ್ರಿ, ಎರಡೇ ಅಪವರ್ತನ ಇದ್ದು ಅಂದ್ರೆ, ಎರಡು ಅಪವರ್ತನ ಇದ್ದು ಅಂದ್ರೆ ಸೊ ಅಂತ ಸಂಖ್ಯೆಗಳಿಗೆ ನಾವೇನಂತ ಕರಿತಾ ಇದವಪ್ಪ ಅಂತ ಕೇಳಿದ್ರ ಸೊ that is ಏನಂತ ಕರಿತಾರೆ ಹೇಳ್ರಿ, ಅವಿಭಾಜ್ಯ ಸಂಖ್ಯೆಗಳು. ಹಾಗಾರ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದಪ್ಪ ಆತರ ಸೊ that is ಯಾವ್ದು ಹೇಳ್ರಿ, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಎರಡು ಆಗ್ತಾ ಇದೆ. ನಿಮ್ಗೆ ಗೊತ್ತಿರಬೇಕು, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಎರಡು, ನೆಕ್ಸ್ಟ್ ಮೂರು, ನೆಕ್ಸ್ಟ್ ಐದು. ಸೊ ಇವು ನಿಮಗ ಅಂದಾಜೊಂದು ಆ ಬರಬೇಕು, ನೂರ್ ತಕ ಇಪ್ಪತ್ತೈದು ಇದಾವೆ, ಹೌದಾ? ಸೊ ನಾನು ಇಲ್ಲಿ ಬರಿತಾ ಇದ್ದೇನೆ ಹದಿಮೂರು, ಹದಿನೇಳು, ಸೊ ಹತ್ತೊಂಬತ್ತು, ನೆಕ್ಸ್ಟ್ ಇಪ್ಪತ್ಮೂರು, ನೆಕ್ಸ್ಟ್ ಇಪ್ಪತ್ತೊಂಬತ್ತು, ನೆಕ್ಸ್ಟ್ ಮೂವತ್ತೊಂದು, ನೆಕ್ಸ್ಟ್ ಮೂವತ್ತೇಳು, ನಲವತ್ತೊಂದು, ನೆಕ್ಸ್ಟ್ ನಲವತ್ಮೂರು, ನಲವತ್ತೇಳು. One two three four five six seven eight nine ten eleven twelve thirteen fourteen fifteen. Okay, ಒಂದರಿಂದ ಐವತ್ತರವರೆಗಿನ ಹದಿನೈದು ಅವಿಭಾಜ್ಯ ಸಂಖ್ಯೆಗಳಿದಾವೆ. ಸೊ ಗೊತ್ತಿರಬೇಕು. ಇದರಲ್ಲಿ ನಿಮಗೆ ಪ್ರಶ್ನೆ ಹೆಂಗ್ ಕೇಳ್ಬೋದು ಹೇಳ್ರಿ, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಗೊತ್ತಿರಲೇಬೇಕಾಗ್ತಾ ಇದೆ. ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ that is ಯಾವ್ದು ಹೇಳ್ರಿ, ಎರಡು, ರೈಟ್. ಇನ್ನ ಎರಡಂಕಿಯ ಎರಡಂಕಿ ಇರ್ತಕ್ಕಂಥ ಎರಡಂಕಿಯ ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವ್ದಪ್ಪ ಅಂತ ಕೇಳಿದ್ರೆ ಸೊ that is ಎರಡಂಕಿ ಅತಿ ಚಿಕ್ಕ ಯಾವ್ದು ಹೇಳ್ರಿ, ಸೊ that is ಎರಡಂಕಿ ಅತಿ ಚಿಕ್ಕ ಯಾವ್ದು ಬರ್ತದ, ಹನ್ನೊಂದು ಬರ್ತಾ ಇದೆ. ಸೊ ಇವು ಸ್ವಲ್ಪ ಐಡಿಯಾ ನಿಮ್ಗೆ ಗೊತ್ತಿರ್ಬೇಕು, ಯಾಕಂದ್ರೆ ಟ್ವಿಸ್ಟ್ ಅಲ್ಲಿ ಕೇಳ್ತಿರ್ತಾರೆ. ಸೊ ಹಾಗಾಗಿ ಅವಿಭಾಜ್ಯ ಸಂಖ್ಯೆಗಳ ಬಗ್ಗೆ ಪರಿಚಯ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ಮುಂದಕ್ಕೆ ಹೋಗ್ತಾ ಇದಾವೆ. ಸೊ ಸಂಯುಕ್ತ ಸಂಖ್ಯೆಗಳು, ಕಾಂಪೋಸಿಟ್ ನಂಬರ್ ಅಂತ ಬರ್ತಾ ಇದಾವೆ. ಸೊ ಏನದು ಸಂಯುಕ್ತ ಸಂಖ್ಯೆ ಅಂದ್ರೆ ಏನ, ಯಾವ್ದಕ್ ನಾವು ಸಂಯುಕ್ತ ಸಂಖ್ಯೆ ಅಂತ ನಾವು ಕರಿತಾ ಇದಾವೆ. ಸೊ ಸಂಯುಕ್ತ ಸಂಖ್ಯೆಗಳ ಬಗ್ಗೆ ಒಂದಿಷ್ಟು ವಿಚಾರ ತಿಳ್ಕೊಣ. ಈಗಾಗಲೇ ನಮ್ಗೆ ಗೊತ್ತಾಯ್ತು ಏನು, ಈಗ ಉದಾಹರಣೆ ಎರಡರ ಅಪವರ್ತನಗಳು ಒಂದು ಎರಡು ಇದಾವೆ, ಮೂರರ ಅಪವರ್ತನಗಳು ಏನಿದಾವ್ರಿ ಒಂದು ಮೂರು ಇದಾವೆ, ನಾಲ್ಕರ ಅಪವರ್ತನಗಳು ಒಂದು ಎರಡು ನಾಲ್ಕು, ಈಗಾಗಲೇ ನೋಡಿದ್ದೆ ನಾನು. ಒಂದು ಐದನ ಬಗ್ಗೆ ಆಗಿದೆ, ಆರು ಏನಿದೆ ಒಂದು ಎರಡು ಮೂರು, ನೆಕ್ಸ್ಟ್ ಏಳು ಒಂದು ಏಳು, ನೆಕ್ಸ್ಟ್ ಎಂಟು ಯಾವ ಬಗ್ಗೆ ಆಗಿದೆ ರೀ ಒಂದು ಎರಡು ನಾಲ್ಕು ಎಂಟು, ಹೌದಾ? ಸೊ ಒಂಬತ್ತು ಯಾವ ಬಗ್ಗೆ ಆಗಿದೆ ಒಂದು ಸಾರಿ ಒಂದು ಮೂರು ಒಂಬತ್ತು, ಹೌದಾ? ಸೊ ಎಲ್ಲವುಗಳನ್ನ ಗಮನಿಸಿದಾಗ, ಎಲ್ಲಗಳನ್ನ ಸರಿಯಾಗಿ ನೋಡಿದಾಗ ಅವಿಭಾಜ್ಯ ಸಂಖ್ಯೆ ಅಂದ್ರೆ ಕೇವಲ ಎರಡೇ ಎರಡು ಅಪವರ್ತನ ಇದು, ಇಲ್ಲಿ ಎರಡಕ್ಕಿಂತ ಹೆಚ್ಚಿರಬೇಕು. ಅವಿಭಾಜ್ಯ ಸಂಖ್ಯೆ ಅಲ್ಲದ ಎರಡಕ್ಕಿಂತ ಹೆಚ್ಚು, ಒಂದತ್ತು ಒಂದಿರಬಾರ್ದು, ಎರಡಕ್ಕಿಂತ ಹೆಚ್ಚಿರ್ಬೇಕು. ಎರಡಕ್ಕಿಂತ ಹೆಚ್ಚು ಎಲ್ಲಿದೆ ಹೇಳ್ರಿ, ಸೊ that is ನೋಡಿ ಎರಡಕ್ಕಿಂತ ಹೆಚ್ಚು. ಇನ್ನು ಹತ್ತದ ಬೇಕಾಗಿತ್ತಂದ್ರೆ ಹತ್ತು ಒಂದೊಂದ್ ಮಗೆ, ಎರಡೊಂದ್ ಮಗೆ, ಐದೊಂದ್ ಮಗೆ, ಹತ್ತೊಂದ್ ಮಗೆ ಆಗಿದೆ, ಹೌದಾ? ಸೊ ನೋಡಲ್ಲಿ ಒಂದಕ್ಕಿಂತ ಹೆಚ್ಚು ಸಾರಿ ಎರಡಕ್ಕಿಂತ ಹೆಚ್ಚು ಅಪವರ್ತನಗಳಿದ್ದು ಅಂದ್ರೆ ಸೊ ಅವುಗಳಿಗೆ ನಾವೇನಂತ ಕರಿತಾವಪ್ಪ ಅಂದ್ರ ಸಂಯುಕ್ತ ಸಂಖ್ಯೆಗಳು ಅಂತ ನಾವು ಕರಿತಾ ಇದಾವೆ. ಅದಕ್ಕೆ ಇನ್ನೊಂದು ಹೆಸರ ಭಾಜ್ಯ ಸಂಖ್ಯೆಗಳು ಅಂತನೂ ಕರಿತಾ ಇದಾರೆ, ನೆನ್ಪಿಟ್ಕೋರಿ, ಭಾಜ್ಯ ಸಂಖ್ಯೆಗಳು ಅಂತನೂ ಕರಿತಾ ಇದಾರೆ. ಇನ್ನೊಂದು ಸಂಯುಕ್ತ ಸಂಖ್ಯೆ ಅನ್ಬೋದು, ಭಾಜ್ಯ ಸಂಖ್ಯೆ ಅನ್ಬೋದು. ಸೊ ಹಾಗಾಗಿ ಭಾಜ್ಯ ಸಂಖ್ಯೆಗಳು ಎಲ್ಲಿಂದ ಶುರು ಆಗ್ತಾವಪ್ಪ ಅಂದ್ರೆ ನಾಲ್ಕು, ನೆಕ್ಸ್ಟ್ ಆರು, ಎಂಟು, ಒಂಬತ್ತು, ಹತ್ತು, ಹನ್ನೆರಡು, ಹದಿನಾಲ್ಕು, ಹದಿನೈದು, ರೈಟ್. ಸೊ ಇವುಗಳಿಗೆ ಏನಂತ ಕರೀತಾರಪ್ಪ ಅಂದ್ರ ಸೊ that is a ಭಾಜ್ಯ ಸಂಖ್ಯೆಗಳು ಅಥವಾ ಸಂಯುಕ್ತ ಸಂಖ್ಯೆಗಳು ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಓಕೆ, ಸೊ ಇದ್ರ ಬಗ್ಗೆ ನಿಮಗೆ ಕ್ಲಿಯರ್ ಆಗಿ ಗೊತ್ತಿರಲಿ. ಇಲ್ಲಿ ಅತಿ ಚಿಕ್ಕ ಕೇಳಿರಂದ್ರೆ ನಿಮ್ಗೆ ಗೊತ್ತಿದೆ. ಸೊ ನಾಲ್ಕು ಅನ್ನೋದೊಂದು ನೋಡ್ರಿ, ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಗೊತ್ತಿರ್ಬೇಕು. ಇವೆಲ್ಲ ಲೆಕ್ಕಗಳು ಬರ್ತಿರ್ತವೆ. ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಅಂತ ನಾವು ಕರಿತಾ ಇದಾವೆ. ಅತಿ ಚಿಕ್ಕ ಭಾಜ್ಯ ಸಂಖ್ಯೆ ಯಾವ್ದು ಹೇಳ್ರಿ? ಸೊ that is four ಬರ್ತಾ ಇದೆ. ಇನ್ನು ಹತ್ತು ಅನ್ನೋದೊಂದು ಏನಪ್ಪಾ ಅಂದ್ರ ಸೊ that is ಎರಡಂಕಿಯ ಅತಿ ಚಿಕ್ಕ ಅಂತ ಕರಿತಾವ. ಎರಡಂಕಿಯ ಎರಡು ಅಂಕಿಗಳದಾವಲ್ರಿ, ಎರಡಂಕಿಯ ಚಿಕ್ಕ ಸಂಯುಕ್ತ ಸಂಖ್ಯೆ ಅಥವಾ ಭಾಜ್ಯ ಸಂಖ್ಯೆ ಅಂತ ನಾವು ಕರಿತಾ ಇದಾವೆ. ಸಂಯುಕ್ತ ಸಂಖ್ಯೆ ಅನ್ಬೋದು, ಇಲ್ಲಾಂದ್ರೆ ಭಾಜ್ಯ ಸಂಖ್ಯೆ ಅನ್ಬೋದು, ಹೌದಾ? ಸೊ ಈ ಅಂಶಗಳು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಿರ್ಲಿ ಅಂತ ಹೇಳ್ತಾ, ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ಅಪವರ್ತನಗಳಿದೆ. ಈಗಾಗಲೇ ಅಪವರ್ತನ ಅಂದ್ರೆ ಅದು ಯಾವ ಯಾವ ಮಗ್ಗಿಯಲ್ಲಿದೆ ಅನ್ನೋದು ಸಿಂಪಲ್ ಆಗಿ. ಸೊ ಈಗ ಐದ ಐದು ಯಾವ ಮಗ್ಗಿ ಆಗಿದಪ್ಪ? ಒಂದು ಮತ್ತು ಐದು. ಈಗ ಹತ್ತಿದೆ, ಹತ್ತು ಯಾವ ಮಗ್ಗಿ ಆಗಿದೆ? ಒಂದು, ಎರಡು, ಐದು, ಹತ್ತು, ರೈಟ್? ಸೊ ಈಗ ಉದಾಹರಣೆ ಹದಿನೆಂಟು ಇದೆ. ಹದಿನೆಂಟು ಯಾವ ಮಗ್ಗಿ ಆಗಿದೆ? ಒಂದೊಂದು ಮಗೆ ಆಗಿದೆ, ಎರಡೊಂದು ಮಗೆ ಆಗಿದೆ, ಮೂರನ್ ಮಗೆ ಆಗಿದೆ, ಆರೊಂದು ಮಗೆ ಆಗಿದೆ, ಒಂಬತ್ತೊಂದು ಮಗೆ ಆಗಿದೆ, ಹದಿನೆಂಟೊಂದು ಮಗೆ ಆಗಿದೆ. ಸೊ ಇವುಗಳಿಗೆ ನಾವೇನಂತ ಕರಿತಾವಪ್ಪ ಅಂದ್ರ ಅವಿಭಾಜ್ಯ ಸಂಖ್ಯೆಗಳು ಅಂತ ನಾವು ಕರಿತಾ ಇದಾವೆ, ನೆನ್ಪಿಟ್ಕೋ. ಇವುಗಳಿಗೆ ಏನಂತ ಸಾರಿ ಇವುಗಳಿಗೆ ಅಪವರ್ತನಗಳು ಅಂತ ನಾವು ಕರಿತಾ ಇದಾವೆ. ಈ ಸಂಖ್ಯೆಯ ಅಪವರ್ತನ ಅಂದ್ರ ಈ ಯಾವ ಬೇಕಾವ ಸಂಖ್ಯೆ ತಗೋರಿ, ಈ ಸಂಖ್ಯೆದಿಂದ ಇದೇನಾಗ್ತದ ಭಾಗ ಹೋಗ್ತದ. ಒಂದ್ ಹದಿನೆಂಟ್ಲೆ ಓದಿ, ಎರಡು ಒಂಬತ್ಲೆ ಓದಿ, ಮೂರ್ ಆರ್ಲೆ ಕಡ್ತೋದಿ, ಆರ್ ಮೂರ್ಲೆ ಕಡ್ತೋದಿ, ಒಂಬತ್ತೆರಡ್ಲೆ ಕಡ್ತೋದಿ, ಹದಿನೆಂಟು ಒಂದ್ಲೆ ಕಡ್ತೋಗಿ ಶೇಷ ಸೊನ್ನೆನ ಕೊಡ್ತಾ ಇದೆ. ಅಂದ್ರೆ ನೋಡ್ರಿ, ಅಪವರ್ತನಗಳನ್ನ ನಾವು ತಗೋತಾ ಇದಾವೆ. ಈ ಅಪವರ್ತನಗಳು, ರೈಟ್? ಸೊ ಅತಿ ಚಿಕ್ಕ ಅಪವರ್ತನ ಒಂದಾಗಿರ್ತಾ ಇದೆ. ಯಾವುದೇ ಸಂಖ್ಯೆ ತಗೋರಿ, ಅದ್ರದ್ದು ಅತಿ ಚಿಕ್ಕ ಅಪವರ್ತನ ಎಲ್ಲತ್ರದ್ದು ಏನಾಗಿರ್ತದೆ ಹೇಳ್ರಿ? ಒಂದೇ ಇರ್ತಾ ಇದೆ. ನಾ ಅತಿ ದೊಡ್ಡ ಅಪವರ್ತನ ಯಾವ್ದಾಗಿರ್ತೈತಿ ಹೇಳ್ರಿ? ಆ ಸಂಖ್ಯೆನಾಗಿರ್ತೈತಿ. ಐದರದ ಐದ, ಹತ್ತರದ ಹತ್ತು ದೊಡ್ಡ ಅಪವರ್ತನ ಆಗಿರ್ತೈತಿ, ಹನ್ನೆರಡದ ಹನ್ನೆರಡು ದೊಡ್ಡ ಅಪವರ್ತನ ಆಗಿರ್ತಾ ಇದೆ. ಸೊ ಸ್ವಲ್ಪ ಬೇಸಿಕ್ ಗೊತ್ತಿರ್ಲಿ ಅಂತ ಹೇಳ್ತಾ ಇನ್ನೊಂದು ಇಲ್ಲಿ main point, so that is ಏನಪ್ಪಾ ಅಂದ್ರ ಭಾಜ್ಯತೆ ನಿಯಮಗಳ ಬಗ್ಗೆ ಒಂದಿಷ್ಟು ಹೇಳ್ತಾ ಇದ್ದೇನೆ, ನೆನ್ಪಿಟ್ಕೋರಿ. ಇಲ್ಲೆಲ್ಲ ನಾವು ಏನ್ ಮಾಡ್ತಾ ಇದಾವಪ್ಪ ಅಂತ ಕೇಳಿದ್ರೆ, ಸೊ that is ನೆನ್ಪಿಟ್ಕೋರಿ, ಒಂದ್ ಎರಡು ನಿಯಮಗಳನ್ನ, ಎರಡು ಮೂರು ನಿಯಮಗಳನ್ನ ಹೇಳ್ತೀನಿ, ಹೆಚ್ಚಾಗಿ ಅವ ಯೂಸ್ ಆಗ್ತಿರ್ತಾವೆ ನಡುವೆ ನಡುವೆ. ಸೊ ಏನಪ್ಪಾ ಅಂತ ಕೇಳಿದ್ರೆ, ಸೊ ಎರಡ ಎರಡರ ಎರಡು ಅತಿ ಚಿಕ್ಕ ಭಾಜ್ಯ ಸಾರಿ ಅವಿಭಾಜ್ಯ ಸಂಖ್ಯೆ ಅಂತ ಕರಿತಾ ಇದಾವೆ. ಎರಡ್ಲೆ ಡಿವೈಡ್ ಆಗ್ಬೇಕಾದ್ರ ಸೊ ಕೊಟ್ಟಂತ ಸಂಖ್ಯೆ ಏನಾಗಿರ್ಬೇಕು ಹೇಳ್ರಿ? ಸಮ ಸಂಖ್ಯೆ ಆಗಿರ್ಬೇಕು. ಕೊಟ್ಟಂತ ಸಂಖ್ಯೆ ಸಮ ಸಂಖ್ಯೆ ಐತಂದ್ರ ಅದು ಎರಡರಿಂದ ಭಾಗ ಹೋಗ್ತೈತಿ. ಈಗ ಉದಾಹರಣೆ ಐವತ್ತಾರು, ಇದು ಎರಡರಿಂದ ಭಾಗ ಹೋಗ್ತೈತಿ, ಯಾಕ ಕೊನೆಗೆ ಏನದ ಸಮ ಸಂಖ್ಯೆ ಇದೆ. ಎಪ್ಪತ್ತು ಸಮ ಸಂಖ್ಯೆ ಇದೆ, ಹೌದಾ? ಸೊ ಎಂಬತ್ತೆಂಟು ಇದು ಎರಡರಿಂದ ಭಾಗ ಹೋಗ್ತೈತಿ. ಓಕೆ, ನಲವತ್ತ ಎಷ್ಟು ನಲವತ್ತ ನಾಲ್ಕು ಬೇರೆನು. ಸೊ ಇದು ಎರಡರಿಂದ ಏನಾಗ್ತೈತಿ ಭಾಗ ಹೋಗ್ತೈತಿ, ಹೌದಾ? ಸೊ ಐವತ್ತೆರಡು ಇದು ಸಹಿತ ಎರಡರಿಂದ ಭಾಗ ಹೋಗ್ತೈತಿ, ಯಾಕ ಸಮ ಸಂಖ್ಯೆನ ಒಳಗೊಂಡೈತಿ. ಸಮ ಸಂಖ್ಯೆ ಐತಂದ್ರ ಅದು ಎರಡರಿಂದ ಭಾಗ ಹೋಗ್ತೈತಿ ಅನ್ನೋದು ನಿಮ್ಗೆ ಗೊತ್ತಿರ್ಲಿ. ಇನ್ನೊಂದು ಮೂರರ ನಿಯಮ ಸ್ವಲ್ಪ ನಿಮಗೆ ಏನಾಗಿರ್ಲಿ ಸೊ ಗೊತ್ತಿರ್ಲಿ. ಮೂರರ ನಿಯಮ ಏನಪ್ಪಾ ಅಂದ್ರ ಈಗ ಉದಾಹರಣೆ ಆ ಮುನ್ನೂರ ಆ ಇಪ್ಪತ್ನಾಲ್ಕು ಇದ ತಿಳ್ಕೊರಿ, ಈ ರೀತಿ ತಿಳ್ಕೊರಿ. ಸೊ ಇವುಗಳನ್ನೆಲ್ಲ ಕೂಡ್ಸ್ರಿ ಅಂಕಿಗಳು, ಮೂರು ಪ್ಲಸ್ ಎರಡು ಪ್ಲಸ್ ನಾಲ್ಕು, ಮೂರ ಎರಡ ಐದ್, ಐದ ನಾಲ್ಕ ಒಂಬತ್ತು ಬಂತು. ಹಂಗಾರೆ ಒಂಬತ್ತು ಮಗ್ಯಾಗ ಮೂರ್ ಐತ್ಲೆ, ಮೂರ್ ಐತಿ ಅಂದ್ಕೂಡ್ಲೆ ಅದು ಮೂರರಿಂದ ಡಿವೈಡ್ ಆಗ್ತೈತಿ. ಯಾಕಂದ್ರೆ ನಮ್ಗೆ ಇಲ್ಲಿ ಡಿವೈಡ್ ಮಾಡಕ್ ಬೇಕಾಗ್ತದೆ ಅಂದ್ರೆ ನಿಮ್ಗೆ ಒಂದು ಕ್ಲೂ ಕೊಡ್ತಾ ಇದೀನಿ ನಾನು, ಹೌದಾ? ಈ ರೀತಿ ಮಾಡ್ರೆ ಈಸಿ ಆಗ್ತದೆ. ಈಗ ಉದಾಹರಣೆ ಒಂದು ನೂರ ಎಂಬತ್ತದ ತಿಳ್ಕೊರಿ, ಎಲ್ಲ ಅಂಕಿಗಳನ್ನ ಕೂಡ್ಸ್ರಿ, ಎಲ್ಲ ಅಂಕಿಗಳನ್ನ ಕೂಡ್ಸ್ರಿ ಏನಾಗ್ತದ ಒಂಬತ್ತು ಬರ್ತದೆ. ಸೊ ಮೂರರಿಂದ ಡಿವೈಡ್ ಆಯ್ತು. ಯಾಕ ಮೂರ ಮಗ್ಯಾಗ ಒಂಬತ್ತು ಇದೆ, ಹಂಗಾರೆ ಅದು ಮೂರ್ಲೆ ಕಡ್ದು ಹೋತೈತಿ ಒಂದು ನೂರ ಎಂಬತ್ತು. ದೊಡ್ಡ ಸಂಖ್ಯೆ ಇರ್ಲಿ, ಆರು ಒಂಬತ್ತು ಸೊನ್ನೆ ಒಂಬತ್ತು, ನೆಕ್ಸ್ಟ್ ಎಂಟು ಏಳು, ಈ ಸಂಖ್ಯೆ ಮೂರರಿಂದ ಭಾಗ ಹೋತೈತಿ. ಸಮ ಸಂಖ್ಯೆ ಅಲ್ಲ ಅಂದ್ರೆ ಇದು ಎರಡರಿಂದ ಭಾಗ ಹೋಗೋದಿಲ್ಲ, ಬೆಸ ಸಂಖ್ಯೆ ಐತಿ, ಇರ್ಲಿ. ಎಲ್ಲ ಕೂಡ್ಸ್ರಿ, ಆರು ಪ್ಲಸ್ ಒಂಬತ್ತು ಪ್ಲಸ್ ಸೊನ್ನೆ ಪ್ಲಸ್ ಒಂಬತ್ತು ಪ್ಲಸ್ ಎಂಟು ಪ್ಲಸ್ ಏಳು. ನೋಡ್ರಿ, ಆರ ಒಂಬತ್ತು ಹದಿನೈದು, ಹದಿನೈದು ಒಂಬತ್ತು ಇಪ್ಪತ್ನಾಲ್ಕು ಅಂದ್ ಎಂಟ ಇಪ್ಪತ್ತ ಆರು ಒಂಬತ್ತು ಹದಿನೈದು ಐತ್ರಿ, ಹದಿನೈದು ಒಂಬತ್ತು ಇಪ್ಪತ್ನಾಲ್ಕು ಎಂಟು ಮೂವತ್ತೆರಡು ಒಂದ್ ಏಳು ಮೂವತ್ತೊಂಬತ್ತ. ಮೂರ್ ಮಗೆ ಮೂವತ್ತೊಂಬತ್ತು ಇಲ್ಲ ಅಂತೀರಿ ನೀವು, ಯಾಕ ಮೂರ್ ಹತ್ಲೆ ಮೂವತ್ತೆಟ್ಟ ಕಲ್ತಿದ್ದೀರಿ. ಇಲ್ಲ, ಕಂಟಿನ್ಯೂಸ್ ಆಗಿ ಎಷ್ಟು ಬೇಕಾದಷ್ಟು ಮಗ್ಗಿ ಬರೀಬಹುದು. ಬಟ್ ನಿಮ್ಗೆ ಗೊತ್ತಿರ್ಬೇಕು, ಮೂರ ಒಂಬತ್ತ ಕೂಡ್ಸ್ರಿ ಎಷ್ಟಾಯ್ತು? ಸೊ that is ಮತ್ತೆ ಮೂರ ಒಂಬತ್ತು ಕೂಡ್ಸ್ರಲ್ಲ ಹನ್ನೆರಡು ಆಗ್ತದ. ಹಂಗಾದ್ರೆ ಮೂರ್ ಮಗೆ ಹನ್ನೆರಡು ಅದ, ಎಸ್ ಎಕ್ಸಾಕ್ಟ್ಲಿ. ಹಾಗಾದ್ರೆ ಇದು ಮೂರಿಂದ ಏನಾಗ್ತದ ಡಿವೈಡ್ ಆಗ್ತಾ ಇದೆ, ನೆನ್ಪಿಟ್ಕೋರಿ. ಸೊ ಇನ್ನೊಂದು ನಿಯಮ ನೋಡ್ತಾ ಇದ್ದಾವೆ, ಸೊ that is ಐದರ ನಿಯಮ. ಇದೊಂದು ಸ್ವಲ್ಪ ನಿಮ್ಗೆ ಗೊತ್ತಿರ್ಬೇಕು. ಐದರ ನಿಯಮ ಬಹಳ ಈಸಿ ಇದೆ ರೀ. ಬಿಡಿ ಸ್ಥಾನದಲ್ಲಿ ಸೊನ್ನೆನೇ ಇರಬೇಕು, ಇಲ್ಲಾಂದ್ರೆ ಬಿಡಿ ಸ್ಥಾನದಲ್ಲಿ ಯಾವ್ದಿರ್ಬೇಕಪ್ಪ ಅಂದ್ರೆ ಐದು ಇರಬೇಕು. ಸೊನ್ನೆ ಅಥವಾ ಐದು ಇತ್ತಂದ್ರೆ ಅದು ಐದರಿಂದ ಡಿವೈಡ್ ಆಗ್ತೈತಿ, ನೆನ್ಪಿಟ್ಕೋರಿ. ಸೊನ್ನೆ ಇರಬೇಕು, ಇಲ್ಲಾಂದ್ರೆ ಐದು ಇರಬೇಕು. ಸೊನ್ನೆ ಅಥವಾ ಐದು ಕೊನೆ ಸ್ಥಾನದಲ್ಲಿ ಅಂದ್ರೆ ಬಿಡಿ ಸ್ಥಾನದಲ್ಲಿ ಇತ್ತಂದ್ರ ಅದು ಏನಾಗ್ತದೆ ಹೇಳ್ರಿ, ಐದರಿಂದ ಡಿವೈಡ್ ಹೋಗ್ತೈತಿ. ಇನ್ನು ಸಾಕಷ್ಟು ನಿಯಮ ಇದಾವ, ನಾಲ್ಕರ ನಿಯಮ ಇದೆ, ಆರರ ನಿಯಮ ಇದೆ, ಏಳರ ನಿಯಮ ಇದೆ, ಒಂಬತ್ತರ ನಿಯಮ ಇದೆ, ಹತ್ತರ ನಿಯಮ ಇದೆ, ಹನ್ನೊಂದರ ನಿಯಮ ಇದೆ. ಅವೇನ್ ನಿಮಗೆ ಬೇಕಾಗಿಲ್ಲ, ಇವು ಯೂಸ್ ಆಗ್ತಾವ ಸಾಕಷ್ಟು ಬಾರಿನ ನಾನು ಇವುಗಳನ್ನ ಅಷ್ಟೇ ಚರ್ಚೆ ಮಾಡ್ತಾ ಇದ್ದೇನೆ. ಬನ್ನಿ ನೆಕ್ಸ್ಟ್ ಒಂದನೇ ಪ್ರಶ್ನೆ ನೋಡೋಣ. ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನಾಗಿ ಬರೆಯಿರಿ ಅಂತ ಒಂದು ಪ್ರಶ್ನೆ ಇದೆ ನಿಮಗೆ. ಎರಡು ಅಂಕಗಳ ಪ್ರಶ್ನೆ ಕೇಳ್ಬೋದು, ಇಲ್ಲಾಂದ್ರೆ ಒಂದ್ ಅಂಕದ ಪ್ರತಿ ಬಾರಿ ಕೇಳ್ತಾ ಇದ್ದಾರೆ ಪ್ರಶ್ನೆ. ಇದ್ರ ಮೇಲೆ ಬಹಳ ಈಸಿ ಆಗಿರ್ತಕ್ಕಂಥ ಇವತ್ತಿನ ಕ್ಲಾಸ ನಿಮಗೆ ಒಂದು ಅಂಕ ಪಕ್ಕ ಆಗಿರ್ತಾ ಇದೆ. ಅತಿ ಈಸಿಯಾಗಿ ಒಂದು ಅಂಕದ ಪ್ರಶ್ನೆಯನ್ನ ಯಾವ ರೀತಿ ಬಿಡಿಸ್ಬೇಕು ಬನ್ನಿ ನೋಡೋಣ. ಸೊ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ, ಈಗಾಗಲೇ ಅವಿಭಾಜ್ಯ ಸಂಖ್ಯೆಗಳು ಗೊತ್ತಿದೆ. ಅವಿಭಾಜ್ಯ ಸಂಖ್ಯೆಗಳು ಚಿಕ್ಕದು ಯಾವುದು? ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು. ನೆನಪಿರ್ಲಿ ಇಷ್ಟು. ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು ಇಷ್ಟು ನೆನಪಿರ್ಬೇಕು ನಮಗ. ಓಕೆ ಬನ್ನಿ. ಹಾಗಾದ್ರೆ ಎಂಬತ್ತಿದೆ, ಎಂಬತ್ತು ಅನ್ನೋದೊಂದು ಸಮಸಂಖ್ಯೆ. ನಾನು ಭಾಜ್ಯತೆ ನಿಯಮ ಹೇಳಿಲ್ಲ, ಎರಡರ ನಿಯಮ, ಮೂರರ ನಿಯಮ, ಐದರ ನಿಯಮ. ಸೊ ಇದು ಸಮಸಂಖ್ಯೆ. ಫಸ್ಟ್ ಇವತ್ತು ಚಿಕ್ಕದಿಂದನೇ ಹೋಗ್ಬೇಕು, ಎರಡರಿಂದನೇ ಹೋಗ್ಬೇಕು. ಒಮ್ಮೆ ನೀವು ಎಂಬತ್ತೈತಿ ಹತ್ತೆಂಟ್ಲೆ ಅಂತ ಅನ್ನಂಗಿಲ್ಲ. ಇಲ್ಲ, ಅವಿಭಾಜ್ಯ ಸಂಖ್ಯೆಗಳನ್ನ ತಗೋರಿ ಅಂದ ಕೂಡಲೇ ನಮ್ಗೆ ಕಂಪಲ್ಸರಿ ಯಾವಿರ್ಬೇಕು ಅವಿಭಾಜ್ಯ ಸಂಖ್ಯೆಗಳು? ಎರಡು ಇರಬೇಕು, ಮೂರು ಇರಬೇಕು, ಐದು ಇರಬೇಕು, ಏಳು ಇರಬೇಕು, ಹನ್ನೊಂದು ಇರಬೇಕು, ಹದಿಮೂರು ಇರಬೇಕು, ಹದಿನೇಳು ಇರಬೇಕು, ಹತ್ತೊಂಬತ್ತು ಇವೇ ಇರಬೇಕು. ಇದನ್ನ ಬಿಟ್ಟು ಬೇರೆ ಇರಬಾರ್ದು. ಹಾಗಾದ್ರೆ ಚಿಕ್ಕದು ಯಾವ್ದ್ರಿ? ಎರಡು. ಈ ಎರಡೊಂದ್ ಮಗೆ ಎಂಬತ್ತ. ನೋಡೋಣ ಬನ್ನಿ, ಸಮ ಸಂಖ್ಯೆ ಐತೆ ಅಂದ್ಕೊಳ್ಳಿ, ಎರಡರಿಂದ ಡಿವೈಡ್ ಆಗತೈತಿ. ಎರಡು ನಾಲ್ಕಲೇ ಎಷ್ಟು ಹೇಳ್ರಿ? ಎಂಟು. ಒಂದೊಂದ್ ಸಂಖ್ಯೆ ತಗೋಣ, ಎರಡು ಸೊನ್ನೆ ಸೊನ್ನೆ ಮುಗೀತು. ಮತ್ತೆ ಎಷ್ಟು ಬತ್ ಸಂಖ್ಯೆ ಈಗ? ನಲವತ್ತು ಬಂತ. ಹಾಗಾದ್ರೆ ನಲವತ್ತು ಸಮ ಸಂಖ್ಯೆನ ಹೌದು ಅಲ್ಲೋ? ಎಸ್, ಸಮ ಸಂಖ್ಯೆ. ಸಮ ಸಂಖ್ಯೆ ಅಂದ್ರೆ ಎರಡರಿಂದ ಹೋತೈತಿ. ಎರಡು ಎರಡ್ಲೆ ನಾಲ್ಕು, ಎರಡು ಸೊನ್ನೆ ಸೊನ್ನೆ, ಎರಡೊಂದ್ ಮ್ಯಾಗ ಸೊನ್ನೆ ಐತಿ, ಎರಡು ಸೊನ್ನೆ ಸೊನ್ನೆನ ಅಂತ ಹೇಳ್ತಾನವ. ಗೊತ್ತಿರ್ಬೇಕು. ನಾವೆಲ್ಲ ಮಗ್ಗಿ ಹೆಂಗ್ ಬರಿತಾವು? ಎರಡು ಒಂದಲೇ ಎರಡು ಬರಿತಾವ. ಇಲ್ಲ, ಮಗ್ಗಿ ಹೆಂಗ್ ಬರಿಬೇಕು ಹೇಳ್ರಿ? ಎರಡು ಸೊನ್ನೆ ಸೊನ್ನೆ, ಎರಡು ಒಂದಲೇ ಎರಡು. ಹಿಂಗ ಕಲ್ತು ಅಂದ್ರ ಇಲ್ಲಿ ಲೆಕ್ಕಗಳು ನಾವು ತಪ್ಪೋದಿಲ್ಲ. ಅದಕ್ಕೆ ನಾವು ಸಣ್ಣಾಗಿರ್ತಾ ನಮ್ಮ ಶಾಲೆಯಲ್ಲಿ ಹಂಗೆ ಹೇಳ್ತಾವ ನಾವು ಮಕ್ಕಳಿಗೆ ಮಗ್ಗಿ ಬರೀ ಅಂದ್ರ ಎರಡು ಸೊನ್ನೆ ಸೊನ್ನೆನೇ ಹೇಳ್ಬೇಕು ಫಸ್ಟ್. ಎರಡು ಸೊನ್ನೆ ಸೊನ್ನೆ, ಎರಡು ಒಂದ್ಲೆ ಎರಡು, ಎರಡು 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 ಎರಡ್ಲೆ ನಾಲ್ಕು. ಓಕೆ, ಎಸ್ ಬನ್ನಿ. ಆ ಇದು ಸಮಸಂಖ್ಯೆ ಅಂದ್ಕೊಳ್ಳಿ ಮತ್ತೆ ಎರಡರಿಂದ ಹೋಗ್ತದೆ, ಹೌದಾ? ಎರಡು ಒಂದ್ಲೆ ಸೊನ್ನೆಗೆ ಸೊನ್ನೆ, ಮತ್ ಸಮಸಂಖ್ಯೆ ಬಂದದ. ವೆರಿ ಗುಡ್, ಖುಷಿ ಆಗ್ತಾ ಇದೆ. ಎರಡ ಐದಲೆ ಹತ್ತು, ರೈಟ್. ಎರಡೊಂದ್ ಮಗೆ ಒಂದಲ್ಲ ಅನ್ಕೊಳ್ಳಿ ಮುಂದಿನ ಅಂಕಿ ತಗೋಬೇಕು, ಹತ್ತ ಆಗ್ತದ. ಎರಡೊಂದ್ ಮಗೆ ಹತ್ತ ಎಷ್ಟಲೇ ಇದೆ? ಐದ್ಲೇ ಇದೆ, ಸಿಂಪಲ್. ಹಾಗಾರ ಎರಡದು ಮುಗೀತು. ಈ ಐದ್ ಎರಡೊಂದ್ ಮಗೆಗಿಲ್ಲ, ಎರಡು ಆದ ಕೂಡಲೇ ಅವಿಭಾಜ್ಯ ಸಂಖ್ಯೆ ಯಾವ್ದಿದೆ? ಮೂರಿದೆ. ಮೂರನ್ ಮಗೆಗೆ ಐದು ಇದೆ ನೋಡ್ರಿ, ಇಲ್ಲ. ನೆಕ್ಸ್ಟ್ ಯಾವ್ದಿದೆ? ಐದು ಇದೆ. ಎಸ್, ವೆರಿ ಗುಡ್. ಐದನ್ ಮಗೆಗಿದೆ, ಐದು ಒಂದಲೇ ಎಷ್ಟು ಹೇಳ್ರಿ? ಐದು. ಹಾಗಾದ್ರ ಈಗ ಏನಿದೆ ನಮ್ದು ಉತ್ತರ? ಎಂಬತ್ತಿದಲ್ಲ, ಆ ಎಂಬತ್ತನ್ನ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸಲ ಬರೀರಿ. ಒಂದು ಎರಡು ಗುಣಾಕಾರ ಹಾಕಿ ಬರಿಬೇಕು, ಗುಣಲಬ್ಧ ಅಂದ್ರೆ. ಆಮೇಲೆ ಲಾಸ್ಟ್ಗಿದೆ. ಸೊ ನೋಡ್ರಿ, ಎರಡದು ಎಷ್ಟದಾವೆ? ಎರಡದು ಒಂದ್ ಎರಡು ಮೂರು ನಾಲ್ಕು, ನಾಲ್ಕು ಬರಿ. ಎರಡರ ಘಾತ ನಾಲ್ಕು, ಐದರ ಘಾತ ಒಂದೈತಿ, ಐದಷ್ಟ ಬರಿಬೋದು, ಇಲ್ಲಾಂದ್ರೆ ಒಂದ್ ಬೇಕಾದ್ರೆ ಬರಿ ಅಂದ್ರೆ ಬರಿಬೋದು. ಅಲ್ಲಿ ಇಲ್ಲಾದ್ರೂ ಒಂದ್ ಇರ್ತದ, ಇದ್ರೂನು ಬರಿಬೋದು, ಇಲ್ದೇ ಇದ್ರೂ ನಡೀತದೆ, ಏನ್ ಸಮಸ್ಯೆ ಇಲ್ಲ. ಬನ್ನಿ, ಮತ್ತೊಂದು ಪ್ರಶ್ನೆ ಇದೆ, ನಿಮ್ ಕಣ್ಮುಂದೆನೇ ಇದೆ, ವೆರಿ ಇಂಟ್ರೆಸ್ಟಿಂಗ್ ಇದೆ. ನೂರಿದೆ, ಆ ನೂರದ ನಿಮ್ಗೆಲ್ಲ ಗೊತ್ತಿದೆ, ಇದೊಂದು ಸಮಸಂಖ್ಯೆ ಅಂದ್ಕೊಳ್ಳಿ. ಎರಡು ಐದ್ಲೆ ಎಷ್ಟು ಹೇಳ್ರಿ? ಹತ್ತು, ಎರಡು ಸೊನ್ನೆ ಸೊನ್ನೆ, ಕರೆಕ್ಟ್ ಇದನ? ಎಸ್ ನೋಡ್ರಿ, ನಿಮ್ಮ ಇದು ಸಮಸಂಖ್ಯೆ ಇದೆ, ಐವತ್ತು ಅಂದ್ಕೊಳ್ಳಿ ಸಮಸಂಖ್ಯೆನಲ್ಲ. Yes, very good. ಎರಡರ ಮ್ಯಾಗ ಐದಿಲ್ಲ, ಎರಡರ ಮ್ಯಾಗ ಐದಿಲ್ಲ, ಎರಡರ ಮ್ಯಾಗ ಐದಿಲ್ಲ ಅಂದ್ರೆ ಐದಕ್ಕಿಂತ ಸಣ್ಣದು ಯಾವ್ದೈತಿ ಸರ್? ನಾಲ್ಕಿದೆ ರೀ. ನಮ್ಗೆ ಯಾವ್ದು ಬೇಕಾಗೈತಿ? ಐದು ಬೇಕಾಗಿತ್ತು. ಐದು ಇಲ್ಲಿ ಮನಸ್ಸಿನಾಗ ಇರ್ಬೇಕಿದು. ಎರಡರ ಮ್ಯಾಗ ಐದಿಲ್ಲ, ಐದಕ್ಕಿಂತ ಸಣ್ಣದ ನಾಲ್ಕಿದೆ ರೀ. ನಾಲ್ಕ ಎಷ್ಟಲೇ ಇದೆ ರೀ? ಹಾ, ಎರಡ್ಲೇ ಇದೆ ರೀ. ಎಷ್ಟಲೇ ಇದೆ? ಎರಡ್ಲೆ. ಹಂಗಾರೆ ಐದರ ನಾಲ್ಕು ಅಂದ್ರೆ ಎಷ್ಟು ಬತ್ರಿ? ಒಂದ್. ಒಂದ್ ಅಂದ್ರೆ ಎಷ್ಟಾಯ್ತು? ಹತ್ತೈತು ಅನ್ನಂಗೆ. ಇದ್ರ ಮುಂದೆ ಒಂದಿಟ್ಟು, ಸೊ ಎಷ್ಟಾಯ್ತು ಅದು? ಹತ್ತಾಯ್ತು. ಹಾಗಾದ್ರೆ ಎರಡು ಐದು ಎಷ್ಟು ಹೇಳ್ರಿ? ಹತ್ತು. ಈ ರೀತಿ ಡಿವೈಡೇಷನ್ ಮಾಡ್ಕೊತ ಹೋಗ್ಬೇಕಾಗ್ತದ, ನೆನ್ಪಿಟ್ಕೋರಿ. ನೆಕ್ಸ್ಟ್ ಐದ ಐದ್ಲೆ ಇಪ್ಪತ್ತೈದ. ನೆಕ್ಸ್ಟ್ ಐದ್ ಯಾಕೆ ತೊಂದಿನ ಗೊತ್ತಾಗಿರ್ಬೇಕು ನಿಮ್ಗೆ. ಸರ್ ಇದು ಮೂರನ ಬಗ್ಗೆ ಇಪ್ಪತ್ತೈದು ಇಲ್ಲ ಅಣ್ಣ, ನಾನು ಡೈರೆಕ್ಟ್ ಐದು ತೊಂದಿದ್ದೇನೆ, ನೆನ್ಪಿಟ್ಕೋರಿ. ಸೊ ಹಾಗಾದ್ರೆ ಐದು ಅಂದ್ರೆ ಐದು. ಸೊ ಲೆಕ್ಕ ಏನಾಯ್ತು? ಒಂದು ಬತ್ತಂದ್ರೆ ಲೆಕ್ಕ ಮುಗೀತು. ಸೊ ಹಾಗಾಗಿ ಹಂಡ್ರೆಡ್ ಇದೆಲ್ಲ, ಹಂಡ್ರೆಡ್ is equal to ಏನ್ ಬರಿಬೋದು? ಎರಡು ಇಂಟು ಎರಡು, ಐದು ಇಂಟು ಐದು. ಸೊ ಹಾಗಾದ್ರೆ ಎರಡರ ಘಾತ ಎರಡು, ಐದರ ಘಾತ ಎರಡು. ಕ್ಲಿಯರ್? ಸೊ that is ಏನಪ್ಪಾ ಅಂದ್ರೆ ನಮ್ದು ಆನ್ಸರ್ ಆಗಿರ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಈಜಿ ಇದೆ ಅಲ್ರಿ? ವೆರಿ ಈಸಿ ಇದೆ. ಸೊ ಬನ್ನಿ ನೆಕ್ಸ್ಟ್ ಮುಂದಿನ ಕ್ಲಾಸ್ ನೋಡೋಣ, ಮುಂದಿನ ಪಾಯಿಂಟ್ ನೋಡೋಣ. ಇನ್ನೊಂದಿದೆ ಟೂ ಟ್ವೆಂಟಿ ಇದೆ, ದೊಡ್ಡ ಸಂಖ್ಯೆಗಳಿದಾವೆ, ಏನ್ ಸಮಸ್ಯೆ ಇಲ್ಲ, ಬಿಡಿಸುವಂತ ಪ್ರಯತ್ನ ಮಾಡೋಣ. ಟೂ ಟ್ವೆಂಟಿ ಇರ್ಲಿ ಎಷ್ಟೇ ಇರ್ಲಿ, ಇದೊಂದು ಸಮಸಂಖ್ಯೆ ಅಂದ್ಕೂಡ್ಲೆ ಎರಡ್ಲೆ ಹೋತೈತಿ ಹೌದಾ? ಎರಡು ಒಂದ್ಲೆ ಎರಡು ಒಂದ್ಲೆ ಸೊನ್ನೆಗೆ ಸೊನ್ನೆ. ಮತ್ ಸಮಸಂಖ್ಯೆ ಎರಡು ಐದ್ಲೆ ಎಷ್ಟು ಹೇಳ್ರಿ? ಹತ್ತು, ಒಂದ್ ಉಳಿತು ಶೇಷ ಹತ್ತಾಯ್ತು. ಹತ್ತಂದ್ರೆ ಎಷ್ಟ? ಎರಡು ಐದ್ಲಿ.
ಕರೆಕ್ಟ್. ಓಕೆ, ಐದ್ ಐದ ಕೂಡ್ಸ್ರೆ ಎಷ್ಟ್ ಐತ್ರಿ? ಹತ್ತೈತು. ಐದ್ ಐದ ಕೂಡ್ಸ್ರೆ ಹತ್ತು. ಯಾಕ ಮೂರನ್ ಮಗ್ಗಿದ ನೇಮ್ ಅದ ಹೇಳ್ದೈತಿ, ಕೂಡ್ಸೋದು ಕೂಡ್ಸೋದು ಮೊತ್ತ ಮೂರನ್ ಮಗ್ಗೆ ಆಗಿತ್ತಂದ್ರ ಮೂರ್ಲೆ ಡಿವೈಡ್ ಆದೈತಿ. ಐದ್ ಐದ ಹತ್ತ, ಇದು ಸಮ ಸಂಖ್ಯೆ ಅಲ್ಲ ಅಂದ್ಕೊಳ್ಳಿ, ಎರಡ್ಲೆ ಹೋಗಂಗಿಲ್ಲ. ಹಂಗಾರ ಅವಿಭಾಜ್ಯ ಸಂಖ್ಯೆ ಎರಡಾಯ್ತು, ಮೂರ್ ನೆಕ್ಸ್ಟ್ ಬರ್ತೈತಿ, ಮೂರನ್ ಮಗ್ಗಿನ ಹೋಗ್ತಿದೆ ನೋಡ್ರಿ, ಐದ್ ಐದ ಆತ ಹೋಗೋದಿಲ್ಲ. ನೆಕ್ಸ್ಟ್ ಮೂರ್ ಅಂಗಣ ಯಾವ್ದೋ ಅವಿಭಾಜ್ಯ ಸಂಖ್ಯೆ ಐದ್ ಇದೆ, ಬಿಡಿ ಸ್ಥಾನದಲ್ಲಿ ಐದ್ ಇರುವುದರಿಂದ ಐದ್ಲೆ ಹೋಗ್ತೈತಿ, ಐದು ಒಂದ್ಲೆ ಐದು ಒಂದ್ಲೆ, ಎಕ್ಸಾಕ್ಟ್ಲಿ ಕರೆಕ್ಟ್. ಇನ್ ನೆಕ್ಸ್ಟ್ ಇದು ಸಮ ಸಂಖ್ಯೆನ ಇಲ್ಲ. ಇನ್ ಡೈರೆಕ್ಟ್ ಐದು ಐದನ್ ಮ್ಯಾಗೆ ಹೋಗ್ತಿದ್ದೇನೆ ಇಲ್ಲ, ಯಾಕ ಬಿಡಿ ಸ್ಥಾನದಲ್ಲಿ ಸೊನ್ನೆ ಐದು ಇರ್ಬೇಕಾಗಿತ್ತು, ಇಲ್ಲ ಅಂದ್ರ ಕೂಡ ಐದ್ಲೆ ಹೋಗಂಗಿಲ್ಲ. ಐದಾಗ ನೆಕ್ಸ್ಟ್ ಏಳು, ಏಳನ್ ಮ್ಯಾಗೆ ಹನ್ನೊಂದು ಐತಿ ಇಲ್ಲ, ಏಳಾಗ ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆ ಹನ್ನೊಂದು ಬರ್ತಾ ಇದೆ. ಸೊ ಹನ್ನೊಂದು ಒಂದ್ಲೆ ಹನ್ನೊಂದು. ಸೊ ಆನ್ಸರ್ ಏನಾಯ್ತಪ್ಪ ಅಂದ್ರ ಸೊ ಕಂಪ್ಲೀಟ್ ಆಗ್ತಾ ಇದೆ. Two twenty is equal to two into two into five into eleven. Yes, very good. ಎರಡರ ಘಾತ ಎರಡು, ಐದರ ಘಾತ ಒಂದು, ಹನ್ನೊಂದರ ಘಾತ ಒಂದು. That is ಲೆಕ್ಕ ಏನಾಯ್ತು? ಮುಗೀತು. That is ಏನಾಯ್ತು? ಮುಗೀತು ಅಂತ ನಾವು ಕರಿತಾ ಇದ್ದಾವೆ. ಸೊ ನೆನ್ಪಿಟ್ಕೋರಿ. ಓಕೆ, ಎಸ್, ಬನ್ನಿ ನೆಕ್ಸ್ಟ್ ಫೋರ್ ಹಂಡ್ರೆಡ್ ಇದೆ. ನೀವು ಸಹಿತ ಏನ್ ಮಾಡ್ಬೋದು ಹೇಳ್ರಿ, ಆ, ಬಿಡಿಸ್ಬೋದು. ಫೋರ್ ಹಂಡ್ರೆಡ್ ಅನ್ನು ಸಹಿತ ನೀವೇನ್ ಮಾಡ್ಬೋದು ಹೇಳ್ರಿ, ಬಿಡಿಸ್ಬೋದು. ಬನ್ನಿ ನೋಡೋಣ ಯಾವ ರೀತಿ ಬಿಡಿಸ್ತಾ ಇದ್ದಾರೆ ನೋಡೋಣ. ನೀವು ಸಹಿತ ಇದನ್ನ ಏನ್ ಮಾಡ್ರಿ, ಟ್ರೈ ಮಾಡಿ. ಟ್ರೈ ಮಾಡ್ತಾರಲ್ಲ, ಎಸ್, ವೆರಿ ಗುಡ್, ಟ್ರೈ ಮಾಡಿ ಅಂತ ಹೇಳ್ತಾ ಬನ್ನಿ. ನಿಮ್ಗಾಗಿ ಸಾಕಷ್ಟು ಪ್ರಶ್ನೆಗಳನ್ನ ಇಲ್ಲಿ ಕಾದಿದ್ದೇನೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಸೊ ವೆರಿ ಗುಡ್. ಎಸ್, ಇವುಗಳನ್ನ ಬಿಡಿಸ್ತೀರತ್ತ ಅನ್ಕೊಂಡಿದ್ದೇನೆ. ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಅವಿಭಾಜ್ಯ ಗುಣಲಬ್ಧವನ್ನಾಗಿ ಬರೆಯೋದ್ರ ಮೂಲಕ ನೀವೇನ್ ಮಾಡ್ಬೋದು, ಸಿಂಪಲ್ ಆಗಿ ಬಿಡಿಸ್ಬೋದು. ನೆನ್ಪಿಟ್ಕೋರಿ. ಮುಂದಿನ ವಿಡಿಯೋದಲ್ಲಿ ನಾವೇನ್ ಮಾಡ್ತಾ ಇದಪ್ಪ ಅಂದ್ರೆ, ಓಕೆ, ಮುಂದಿನ ವಿಡಿಯೋದಲ್ಲಿ ನಾನೇನ್ ಮಾಡ್ತೇನೆ, ವೆರಿ ಇಂಟ್ರೆಸ್ಟಿಂಗ್ ಸ್ನೇಹಿತರೆ, ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧಗಳ ಮೂಲಕ ಮಸಾವನ್ನ ಹೆಂಗ್ ಕಂಡುಹಿಡಿಯೋದು, ಲಸಾವನ್ನ ಹೆಂಗ್ ಕಂಡುಹಿಡಿಯೋದು ಅನ್ನೋದನ್ನ ಸಿಂಪಲ್ ವೇದಲ್ಲಿ ಈಸಿಯಾಗಿ ನೋಡೋಣ. ಮಜಾ ಮಜಾ ಲೆಕ್ಕಗಳದಾವ ಹತ್ತನೇ ತರಗತಿಯಲ್ಲಿ, ಬಹಳಷ್ಟು ಈಜಿ ಚಾಪ್ಟರ್ಗಳನ್ನ ಇಟ್ಟಿದ್ದಾರೆ ಈ ಬಾರಿ. ನೀವು ಖಂಡಿತವಾಗಿ ಚೆನ್ನಾಗಿ ಸ್ಟಡಿ ಮಾಡಿದ್ದೆ ಆದ್ರೆ ಸೊ ನೂರಕ್ಕೆ ನೂರು, ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನ ಈಸಿಯಾಗಿ ಏನ್ ಮಾಡ್ಬೋದು, ಪಡಿಬೋದು. ವಿಡಿಯೋ ಇಷ್ಟ ಆಗ್ತಿತ್ತಂದ್ರೆ ಸೊ ನಿಮ್ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಿಮ್ ಸ್ಟೂಡೆಂಟ್ಸ್ಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ, ಆ, ಜೊತೆಗೆ ನೋಟ್ಸ್ ಅನ್ನ ಪ್ರಿಪೇರ್ ಮಾಡಿ. ನಾನು ಏನ್ ಹೇಳ್ತಿದ್ದನಲ್ಲ ಅದನ್ನ ಬರ್ಕೋತ ಹೋದ್ರಂದ್ರೆ ಎಕ್ಸಾಮ್ ಬರ್ತಾ ಇದೆ. ಟಾಪಿಕ್ ಮುಗಿದ ಕೂಡಲೇ ನಾನೇನ್ ಮಾಡ್ತೇನೆ ಅಂದ್ರೆ ಮತ್ತೆ ನಿಮಗೆ ಎಕ್ಸಾಮ್ ಬರ್ಬೋದಾದಂತ ಕ್ವಶನ್ಗಳನ್ನು ಸಹಿತ ಬಿಡಿಸ್ತಾ ಇರ್ತೇನೆ, ನೆನ್ಪಿಟ್ಕೋರಿ. ಓಕೆ, ಎಸ್, ಸ್ಟಡಿ ಮಾಡ್ತಾ ಇರಿ. Thank you, thank you one and all.